ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚನೆಗೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಸದ್ಯ ಇಂದು ಚಿಂತಾಮಣಿ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನು ನಡೆಸಿ ಮತಯಾಚನೆಯನ್ನು ನಡೆಸಿದ್ದು ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡುವಂತೆ ಮತಯಾಚಿಸಲಾಗಿದೆ. ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಸಮಾವೇಶ ನಡೆದಿದ್ದು ಚಿಂತಾಮಣಿ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ ಅಧಿಕ ಅಂತರದಿಂದ ಗೆಲುವನ್ನು ಕೊಡಬೇಕು ಅಂತ ಹೇಳಿ ಮತಯಾಚಿಸಿದರು. ಸಭೆಯಲ್ಲಿ ಮಾತನಾಡಿದಂತಹ ಚಿಂತಾಮಣಿ ಕ್ಷೇತ್ರದ ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರದರು. ಸಿದ್ದರಾಮಯ್ಯ ಸುಳ್ಳು ಹೇಳಿ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಗ್ಯಾರಂಟಿಗಳನ್ನು ತಂದು ಅತ್ತೆ ಸೊಸೆಯರಿಗೆ ಜಗಳ ತಂದಿಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸಾಲ ಮಾಡಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನ ಹಾಳು ಮಾಡ್ತಾ ಇದೆ. ಆದರೆ ಮೋದಿ ಯಾವುದೇ ಜಾತಿ ಧರ್ಮ ಎನ್ನದೇ ಎಲ್ಲರಿಗೂ ಕೂಡ ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಚುನಾವಣೆ ಮುಗಿದ ಬಳಿಕ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗುತ್ತೆ. ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯೋದಕ್ಕೆ ಕಾಯ್ತಾ ಇದ್ದು, ಈ ಬಾರಿ ಮೋದಿ ಅವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿಕೊಂಡು ಬರುವಂತೆ ಮತಯಾಚನೆಯನ್ನು ಕೂಡ ಮಾಡಿದ್ದಾರೆ. ನಂತರ ಮಾತನಾಡಿದಂಥ MLC YA Narayanaswamy ಅವರು ಮುಳಬಾಗಿಲು ಶಾಸಕರಂಥ ಸಮೃದ್ಧಿ ಮಂಜುನಾಥ್ ಅವರನ್ನ ಕೋಲಾರ ಜಿಲ್ಲೆಗೆ ಫೈರ್ ಬ್ರ್ಯಾಂಡ್ ಅಂತ ಹೇಳಿ ಸಂಬೋಧಿಸಿದ್ದು, ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ನಾನು ಜೆಡಿಎಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳಿ ಉತ್ತರಿಸಿದ್ದಾರೆ. ಇನ್ನು ಸ್ಥಳೀಯವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರಿಗೆ ಮತವನ್ನು ನೀಡಿ ಪಾರ್ಲಿಮೆಂಟ್ಗೆ ಕಳುಹಿಸಿ ಮೂರನೇ ಬಾರಿ ಮೋದಿ ಅವರನ್ನ ಪ್ರಧಾನಿ ಮಾಡಬೇಕು. ಸದ್ಯ ಮೋದಿ ಅವರು ಪ್ರಧಾನಿಯಾದ ಮೇಲೆ ಉಗ್ರರ ನೆರಳು ಭಾರತದ ಮೇಲೆ ಬಿದ್ದಿಲ್ಲ. ಆದರೆ ಅದಕ್ಕೂ ಮೊದಲು ಉಗ್ರರ ಚಟುವಟಿಕೆಗಳು ಸಾಕಷ್ಟು ಹೆಚ್ಚಾಗಿತ್ತು. ದೇಶ ನೆಮ್ಮದಿಯಾಗಿರೋದಕ್ಕೆ ಮೋದಿಗೆ ಮತವನ್ನು ಕೊಡಬೇಕು ಅಂತ ಹೇಳಿದರು. ಇನ್ನು ದೇವೇಗೌಡರು 90ರ ವಯಸ್ಸಿನಲ್ಲೂ ಕೂಡ ದೇಶಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮಾಜಿ ಸಿಎಂ ರಾಜ್ಯಕ್ಕಾಗಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಮಾಜಿ ಪ್ರಧಾನಿಗಳು ದೇವೇಗೌಡರು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮೋದಿ ಅವರನ್ನ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಿದ್ದಾರೆ. ಅದರಂತೆ ನಾವು ಕೂಡ ಮನೆಯಲ್ಲಿ ಕೂರದೆ ಮೋದಿ ಅವರಿಗಾಗಿ ಮತಯಾಚನೆಯನ್ನು ನಡೆಸಬೇಕಾಗಿದೆ. ಸದ್ಯ ಕಾಂಗ್ರೆಸ್ ಸರ್ಕಾರ ಸತ್ತು ಹೋಗಿರುವಂಥದ್ದು. 10 ತಿಂಗಳಿನಿಂದ ಯಾವುದೇ ಅಭಿವೃದ್ಧಿ ಆಗಿಲ್ಲ, ಎಲ್ಲ ಬೋಗಸ್ ಭಾಗ್ಯಗಳನ್ನು ಕೊಟ್ಟಿದೆ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ MLAಗಳಿಗೆ ಸಂತೋಷವಿಲ್ಲ, ಅವರಿಗೆ ಯಾವುದೇ ಅನುದಾನಗಳು ಸಿಗ್ತಾ ಇಲ್ಲ. ತಾಕತ್ತಿದ್ರೆ ಒಂದು ಸ್ಥಾನವನ್ನು ಗೆದ್ದು ತೋರಿಸಿ ಅಂತ ಹೇಳಿ MLC YA Narayanaswamy ಅವರು ಸವಾಲನ್ನು ಹಾಕಿದ್ದಾರೆ. ಈ ಬಾರಿ 28 ಕ್ಷೇತ್ರಗಳು ಗೆಲ್ಲಲಿದ್ದು, ಮೈತ್ರಿ ಪಕ್ಷದಲ್ಲಿ ಕೋಲಾರ ಜಿಲ್ಲೆಗೆ ಸಮೃದ್ಧಿ ಮಂಜುನಾಥ್ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ ಅಂತ ಹೇಳಿ ನಾರಾಯಣಸ್ವಾಮಿ ಅವರು ಪ್ರಸ್ತಾಪ ಮಾಡಿದರು. ಈ ಸಂದರ್ಭದಲ್ಲಿ ಸಮೃದ್ಧಿ ಮಂಜುನಾಥ್ ಅವರು ಸೀಕಲ್ ರಾಮಚಂದ್ರ ಗೌಡ, ಬಿಜೆಪಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮುನಿರಾಜು, ಮಾಜಿ ಶಾಸಕರಂಥ ರಾಜಣ್ಣ, ಬಿಜೆಪಿ ಮುಖಂಡರಂಥ ಸತ್ಯನಾರಾಯಣ್, ಮಹೇಶ್, ಅರುಣ್ ಬಾಬು, ಪಾಲೇಪಲ್ಲಿ ಶಿವಾರೆಡ್ಡಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಕೂಡ ಭಾಗವಹಿಸಿದರು.
JDS ಪಕ್ಷದ ಅಭ್ಯರ್ಥಿಗಳು, MLA ಅಭ್ಯರ್ಥಿಗಳು ಮತ್ತೆ 8 ಬಿಜೆಪಿ ಕ್ಷೇತ್ರದ ಅಭ್ಯರ್ಥಿಗಳು ಎಲ್ಲ ಒಟ್ಟಾಗಿ ನನ್ನ ಅಭ್ಯರ್ಥಿಯಾಗಿ ಮಾಡಿದ್ರು. ಮೊಟ್ಟ ಮೊದಲಾಗಿ ಅದಕ್ಕೆ ನನಗೆ ಮೋದಿಜಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ, ದೇವೇಗೌಡರಿಗೆ, ಕುಮಾರಣ್ಣನ್ಗೆ, ವಿಜಯೇಂದ್ರನ್ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 3 ಕ್ಷೇತ್ರ ಮಾತ್ರ JDS ಬಿಟ್ಕೊಡ್ತು. ಅದರಲ್ಲಿ ಒಂದು ಕೋಲಾರ ಲೋಕಸಭಾ ಕ್ಷೇತ್ರ. ಏನೋ ಒಂದು ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ ಬಿಜೆಪಿ ಅವರಾಗ್ಲಿ JDS ಅವರಾಗ್ಲಿ ಮಲ್ಲೇಶ್ ಬಾಬು ನಾಯಕರ ಗೆಲ್ತೀವಿ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕೆ ಸದಾ ಸಿದ್ಧವಾಗಿದ್ವಿ. ಏನೋ 8 ಜನ ಬಿಜೆಪಿ ಮತ್ತೆ JDS ಮುಖಂಡರು ಎಲ್ಲರೂ ಸೇರಿ ಒಮ್ಮತವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಆ ನಂಬಿಕೆ ಒಂದು ಉಳಿಸ್ಕೊಳ್ತೀನಿ ಅಂತ ಆ ನಂಬಿಕೆ ನನಗಿದೆ. ಮತ್ತೆ ನಮ್ಮ ತಾಯಿ 1994 ಅಂದ್ರೆ 99.
ಕಳೆದ 2 ದಿನಗಳ ಹಿಂದೆ ಮೈಸೂರಿನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ರು. ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೊಡಗುನಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೆಆರ್ ಪೇಟೆಯಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೆಆರ್ ನಗರದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ. ಆದ್ರೆ ಅದನ್ನೆಲ್ಲ ಬಿಟ್ಬಿಟ್ಟು ರಾಜರು ಕೊಟ್ಬಿಟ್ಟಿದ್ದಾರೆ ಅಂತ. ಅಂದ್ರೆ ಒಂದು ಜನಾಂಗವನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳಿಂದ ಆ ಮಾತುಗಳು ಬರಬಾರ್ದಾಗಿತ್ತು. ಆದ್ರೆ ಆ ಮಾತುಗಳನ್ನ ನಾನು ಕೇಳಿಸ್ಕೊಂಡೆ. ಆಗ ನಾನು ಆ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕಳೆದ ಮಹಿಳೆಗೆ ಟಿಕೆಟ್ ತಪ್ಪಿಸಬೇಕು ಅಂತ ಹೇಳಿ ಒಂದು ಸಮುದಾಯಕ್ಕೆ 3 ನಾಮ ಇಟ್ಟಿರ್ತಕ್ಕಂಥವ್ರು ನೀವು ಕಾಂಗ್ರೆಸ್ ನಾಯಕರು ಅನ್ನುವಂಥದ್ದನ್ನ ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ SC ಜನಾಂಗದ ಎಲ್ಲ ಜನರು ಕೂಡ ಇವತ್ತು ಯೋಚನೆ ಮಾಡಬೇಕಾಗಿದೆ. 3 ನಾಮ ಅಂತ ನಮಗೆ ಹೇಳಿದ್ರೆ ಆಯ್ತು, ನಾವು ಕೇಳಿದ್ದು 3. ನಾವು NDA ಸರ್ಕಾರ ನಮ್ಗೆ ಮಾನ್ಯ ಪ್ರಧಾನಮಂತ್ರಿ ಅವರು ಅಮಿತ್ ಶಾ ಅವರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತಹ JP Nadda ಅವರು ಎಲ್ಲರಲ್ಲೂ ಕೂಡ ಚರ್ಚೆ ಮಾಡಿ ನಾವು ಕೇಳಿದ್ದು 3, ನಮಗೆ 3 ಕೊಟ್ಟಿದ್ದಾರೆ. ನಾವೇ 4 ಕೇಳಿಲ್ಲ. ನಾವು ಎಲ್ಲೆಲ್ಲಿ ನಮ್ಮ ಶಕ್ತಿ ಕಡಿಮೆ ಇರುತ್ತೆ ಆ ಶಕ್ತಿಯನ್ನ NDA BJP ಅಭ್ಯರ್ಥಿಗಳಿಗೆ ಆ ಬಲವನ್ನು ತುಂಬಬೇಕು ಅಂತ ಹೇಳಿ ನಮಗೆ ಎಲ್ಲಿ ಜಾಸ್ತಿ ಶಕ್ತಿ ಇದೆ ಅಲ್ಲಿ ನಾವು ಕೇಳಿದ್ವಿ, ಅಲ್ಲಿ ಕೊಟ್ಟಿದ್ದಾರೆ. 3 ನಾವು ಹಾಕಿರೋದು SC ಸಮುದಾಯಕ್ಕೆ ನೀವು, ನಾವಲ್ಲ ಅನ್ನುವಂಥದ್ದನ್ನ ಈ 3 ನಾಮ ಇಟ್ಟಿರ್ತಕ್ಕಂಥದ್ದು ನೀವು, ನಾವಲ್ಲ. ಹಾಗಾಗಿ ಇವತ್ತು ಇವೆಲ್ಲವನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಒಂದು ಬಹಳ ಸಂಸ್ಕಾರ ಕುಟುಂಬದಿಂದ ಬಂದಿರತಕ್ಕಂಥವರು ಮಲ್ಲೇಶ್ ಬಾಬು ಅವರು. ಇವರ ತಂದೆಯವರು IAS ಅಧಿಕಾರಿ ಆಗಿದ್ರು, ತಾಯಿಯವರು ಈ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ರು, ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸುಸಂಸ್ಕೃತವಾದ ಕುಟುಂಬದಿಂದ ಬಂದಿರತಕ್ಕಂಥವರು. ಇಂಥವರನ್ನ ಇವತ್ತು ನಾವು ಆಯ್ಕೆ ಮಾಡಿಕೊಂಡ್ರೆ ಬಹುಶಃ ಕ್ಷೇತ್ರದಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಮ್ಮ ಈ ಭಾಗಕ್ಕೆ ತರುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಅವರು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಮುಂದೆ 26ನೇ ತಾರೀಕು ನಡೆಯುವಂತ ಒಂದು ಲೋಕಸಭಾ ಚುನಾವಣೆ ಏನಿದೆ, ಆ ಚುನಾವಣೆ ಇನ್ನೂ ನಮಗೆ 20 ದಿನಗಳ ಕಾಲ ಸಮಯ ಇದೆ. ನಾವು ಈ ಒಂದು ಸಭಾಂಗಣದಿಂದ ನಿಮ್ಮ ಹಳ್ಳಿಗಳಿಗೆ ಹೋದ ನಂತರ ನೀವು ಯಾಕೆ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಸಂದೇಶಗಳನ್ನು ಕೊಟ್ಟಿದ್ದಾರೆ. ನೀವು ಮನೆ ಮನೆ
40 ಸೀಟ್ ಆಗಿದೆ. ದೇಶದಲ್ಲಿ ಕಾಂಗ್ರೆಸ್ ಉಳಿದಿಲ್ಲ. ಆದ್ರೆ ಈ ಬಾರಿ ಮೊನ್ನೆ ಎಲೆಕ್ಷನ್ ಆಗಿತ್ತು, ಕಾಂಗ್ರೆಸ್ ಮಕ್ಮಲ್ ಟೋಪಿ ಹಾಕಿದೆ. ಬರೀ 5 ಗ್ಯಾರಂಟಿ ತೋರಿಸ್ಬಿಟ್ಟು ಮಕ್ಮಲ್ ಟೋಪಿ ಹಾಕಿದೆ. ತಮ್ಗೆಲ್ಲ ಆಲ್ರೆಡಿ ಗೊತ್ತಿದೆ. ಮೋದಿಜಿಯವರು 10 ವರ್ಷ ಏನು ಕಾರ್ಯಕ್ರಮ ಕೊಟ್ಟಿರ್ತಾರೆ, ಮುನ್ಷಾವಣ್ಣವರು ಕೊಟ್ಟರೆ ಟ್ರೈನ್ ಹೇಳ್ದಂಗೆ ಹೇಳ್ತಾರೆ. ಒಂದ್ ದಿವಸ ಅಲ್ಲ, ಅಷ್ಟೊಂದು ಕಾರ್ಯಕ್ರಮಗಳು ಮೋದಿಜಿಯವರು ಕೊಟ್ಟಿದ್ದಾರೆ. ಏನು ಐದೇ ನೋಡಿ, 100-150 ಗ್ಯಾರಂಟಿ ಅಂತ ಮ್ಯಾನಿಫೆಸ್ಟೋ ಮಾಡ್ತಾರೆ. ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಕಾಂಗ್ರೆಸ್ ಆಗಲಿ ಎಲೆಕ್ಷನ್ ಹೋಗ್ಬೇಕಾದ್ರೆ. ಅದೇ ನಿಟ್ಟಿನಲ್ಲಿ ಮೋದಿಜಿಯವರು ಕೂಡ ಅವರು ಮ್ಯಾನಿಫೆಸ್ಟೋ ಕೊಟ್ಟಿರ್ತಕ್ಕಂಥದ್ದು ಎಲ್ಲಾನು ಮಾಡಿದ್ದಾರೆ. ಮೋದಿಜಿ ಅಂದ್ರೆ ಗ್ಯಾರಂಟಿ ಇವತ್ತು. ಆದ್ರೆ ಕಾಂಗ್ರೆಸ್ ಅವರು ಮೊನ್ನೆ ಎಲೆಕ್ಷನ್ ಅಲ್ಲಿ 5 ಗ್ಯಾರಂಟಿ ಪಾಂಪ್ಲೆಟ್ ಹೊಡೆದ್ಬಿಟ್ಟು ಮಕ್ಮಲ್ ಟೋಪಿ ಹಾಕಿ ಅದು ಕೂಡ ಇನ್ನೂ ಕೊಟ್ಟಿಲ್ಲ. ನಾವು ಇವತ್ತು ಆಗಲೇ ಗೊತ್ತಾಗಿದೆ ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಓಟ್ಗೋಸ್ಕರ ಜಾತಿ ತರುತ್ತೆ, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡುತ್ತೆ. ಅಂಬೇಡ್ಕರ್ ಅವ್ರು ಮಾತಾಡೋದಕ್ಕೆ ಅವ್ರಿಗೆ ನೈತಿಕತೆನೇ ಇಲ್ಲ. ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಏನು ಅಂಬೇಡ್ಕರ್ ಅವ್ರ ಗೌರವ 5% ಕಾಂಗ್ರೆಸ್ ಅವರು ಕೊಟ್ಟಿಲ್ಲ. ಅವ್ರಿಗೆ ನೈತಿಕತೆ ಇಲ್ಲ ಅಂಬೇಡ್ಕರ್ ಅವ್ರ ಜೊತೆ ಮಾತಾಡೋದಕ್ಕೆ. ಆ ನಿಟ್ಟಿನಲ್ಲಿ ನಾವಿವತ್ತು ಏನ್ ಮಕ್ಮಲ್ ಟೋಪಿ ಹಾಕಿದ್ದಾರೆ ಆ ತರ ಮತ್ತೆ ಮಕ್ಮಲ್ ಟೋಪಿ ಹಾಕ್ಸ್ಕೊಂತೀರ ಮತ್ತೊಮ್ಮೆ ಮೋದಿ ಅಂತಕ್ಕಂಥದ್ದು ಪ್ರಪಂಚನೇ ಹೇಳ್ತಾ ಇದೆ. ಯಾಟ್ರಿಕ್ ಮೋದಿ ಅಂತಕ್ಕಂಥ ಪ್ರಪಂಚ ಹೇಳ್ತಾ ಇದೆ. ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿರ್ತಕ್ಕಂಥದ್ದು ಒಂದೇ ಉದ್ದೇಶ, 400 ಸೀಟ್ ಮೇಲೆ ಗೆಲ್ಲಿಸಿ ಮೋದಿಜಿಯವರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡ್ಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ 3 ಸೀಟು ಜೆಡಿಎಸ್ ತಗೊಂಡಿದೆ, ಇನ್ನು 25 ಸೀಟು ಬಿಜೆಪಿ ಇದೆ. 100ಕ್ಕೆ 100 ಭಾಗ 28 ಸೀಟು ಗೆಲ್ತೇವೆ. ಕಾಂಗ್ರೆಸ್ ಒಂದೇ ಗೆದ್ದಿದ್ದು, ಈ ಬಾರಿ ಅದು ಗೆಲ್ಲಲ್ಲ. ದಯಮಾಡಿ ತಾವು ಎಲ್ಲ ಈಗೇನು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲರೂ ಒಟ್ಟಾಗಿ ಎರಡೂ ಪಾರ್ಟಿಯಲ್ಲಿ ನಮಗೆ ಭಿನ್ನಾಭಿಪ್ರಾಯ ಊರುಗಳಲ್ಲಿ ಇರ್ತದೆ. ಜೆಡಿಎಸ್ ಬಿಜೆಪಿ ಮತ ಬೂತಲ್ಲಿ ಭಿನ್ನಾಭಿಪ್ರಾಯ ಇರ್ತದೆ. ತಾವೆಲ್ಲ ಮುಖಂಡರು ಬಂದಿದ್ದೀರಾ, ಊರಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳೆಲ್ಲ ಪಕ್ಕಕ್ಕಿಟ್ಟು ಮೋದಿಜಿಗೋಸ್ಕರ ಕೈ ಬಲ ಪಡ್ಬೇಕಂತ ಹೇಳಿದ್ರೆ ದೇಶ ಉಳಿಬೇಕು, ದೇಶ ಉಳಿಬೇಕಂತ ಹೇಳಿದ್ರೆ ಮೋದಿಜಿ ಬರಬೇಕು. ಹಂಗಾಗಿ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಎಲ್ಲರೂ ಬೆಂಬಲ ಕೊಟ್ಟು ಅವ್ರನ್ನ ಗೆಲ್ಲಿಸ್ಬೇಕಂತ ಹೇಳಿ ನನ್ಗೆ ನಾಲ್ಕು ಮಾತು.
ಪಕ್ಷದ ಒಕ್ಕೂಟದ ಮಹೇಶ್ ಅಣ್ಣನವರಿಗೆ ಇವತ್ತು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಜಾತ್ಯತೀತ ಜನತಾದಳದಿಂದ ನಾವೆಲ್ಲರೂ ಇವತ್ತು ಒಂದಾಗಿ ಬೂತ್ ಮಟ್ಟದಿಂದ ಕಾರ್ಯಕ್ರಮಗಳನ್ನು ನಂಬಿಕೊಂಡು ಸಮಾನತೆ ಕಾಪಾಡಿಕೊಳ್ಳೋದಕ್ಕೋಸ್ಕರ ಬೂತ್ ಮಟ್ಟಗಳಿಂದ ನಾವು ತಿಳುವಳಿಕೆ ಹೇಳಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ 5 ಪಂಚ ಯೋಜನೆಗಳು ಅಂತ ಮಾಡಿ 5 ಪಂಚ ಯೋಜನೆಗಳಲ್ಲಿ ಯಾರಿಗೂ ಏನೂ ತಲುಪ್ತಾ ಇಲ್ಲ. ಅವರು ಕೊಟ್ಟಂತ ಭಾಷೆ, ಸಿದ್ದರಾಮಯ್ಯನವರು ಮಾಡಿದಂತ ಮಾತು, ಏ ಮಾದೇವಪ್ಪ ನಿನಗೂ 200 ಯೂನಿಟ್ ಫ್ರೀ, ನನಗೂ 200 ಯೂನಿಟ್ ಫ್ರೀ ಅಂತ ಹೇಳಿದ್ರು. ಇವತ್ತು ನಾವು ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ ಅಂತೇಳಿ 60 ರೂಪಾಯಿ 50 ರೂಪಾಯಿ ಬಿಲ್ ಬರ್ತಾ ಇತ್ತು. ಇವತ್ತು ಅವನ್ನೆಲ್ಲ ತೆಗೆದಾಕಿ 100 ಯೂನಿಟ್ 110 ಆದ್ರೆ 10% ಅಂತ ಹೇಳ್ತಾರೆ. ಯಾವುದೇ ಕೊಡದಿರೋ ವಿದ್ಯುತ್ ಬಿಲ್ ಡಬಲ್ ಮಾಡಿ ಬೇರೆಯವರಿಗೆ ಕೃಷಿ ಪಂಪ್ ಸೆಟ್ಗಳಿಗೆ ರೈತರಿಗೆ ಮೀಟರ್ ಹಾಕಿ ಇವತ್ತು ಡಬಲ್ ಹಣ ವಸೂಲಿ ಮಾಡಿ ಅವರು ಪೇಮೆಂಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಹೆಣ್ಣು ಮಕ್ಕಳಿಗೆ, ಯಾರೇ ಹೆಣ್ಣು ಮಕ್ಕಳಿರ್ಲಿ ಓಟ್ ಹಾಕಿದ್ರೆ 2000 ನಿಮಗೆ ಅಂದ್ರು. ಅಕ್ಕ ತಂಗಿ, ಅಣ್ಣ, ಅಕ್ಕ ತಂಗಿ, ಸೊಸೆ, ಅಜ್ಜಿ, ಯಾರಿಗೆ ಆದ್ರು ಅಂತೇಳಿ ಎಲ್ಲ ಹೇಳಿದ್ರು. ಅದಾದ್ಮೇಲೆ ಮನೆ ಒಡತಿ ಒಬ್ಬಳಿಗೆ ಅಂದ್ರು. ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾರೆ ಅಂದ್ರೆ ಪಂಚವಾರ್ಷಿಕ ಯೋಜನೆಗಳು ಹಾಕೊಂಡಂಗೆ 5 ಯೋಜನೆಗಳಲ್ಲಿ ಯಾರು ಮನೆಯಲ್ಲಿರುವಂತರ ಹಿರಿಯರಿಗೆ ಅಂತ ಹೇಳಿದ್ರು. ಅವ್ರು ಕೊಟ್ರೆ ದೊಡ್ಡವ್ರು ಊಟ ಹಾಕೋದು ಬಿಟ್ಬಿಟ್ಟಿದ್ದಾರೆ, ಮನೆಯಲ್ಲಿ ಗಲಾಟೆ. ನಮ್ಮ ಕೇಂದ್ರ ಸರ್ಕಾರ 6,000 ರೂಪಾಯಿಗಳು ಕೊಡ್ತಾ ಇದೆ. ಇವತ್ತಿಗೆ 3 ಲಕ್ಷ ಕೋಟಿ ದುಡ್ಡು ಕೊಟ್ಟಿದೆ. ಯಾವತ್ತು ಯಾರಿಗೂ ತಂದಿಕ್ಕಿಲ್ಲ. ಒಬ್ಬೊಬ್ರಿಗೆ ಯಾರಿಗೂ ಹೇಳಿ, ಏ ನಿನಗೆ ಕೊಡ್ತೀನಿ, ನಿನ್ಗೆ ಯಾರೇ ಕೃಷಿಕರಾಗಿರ್ಬೋದು, ನಾನು ಕೊಡುವಂತ ಹಣ ಮಹಿಳೆ ಆಗ್ಬೋದು, ಗಂಡಸರಾಗ್ಬೋದು, ಯಾರಿಗೆ ಆಗ್ಬೋದು, ಅವ್ರ ಅಕೌಂಟ್ಗೆ 6,000 ರೂಪಾಯಿ ವರ್ಷಕ್ಕೆ ಸೇರ್ತದೆ. ಇವತ್ತಿಗೆ 32, 36,000 ರೂಪಾಯಿ ಸೇರ್ತಾ ಇದೆ. ಪ್ರತಿಯೊಬ್ಬರಿಗೂ 3 ಲಕ್ಷ ಕೋಟಿ. ಇವರು ಇಲ್ಲಿ ಕೊಡುವಂತ ದುಡ್ಡ ದಿವಾಳಿಯಾಗಿ ಸಾಲ ಮಾಡಿ ಪ್ರತಿ ಲಕ್ಷ 1 ಲಕ್ಷ ಸಾಲ ಮಾಡಿ ಇವರು ಆ ಸಾಲದಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಯಾವ ಭಾಗ್ಯನೂ ಅವ್ರದ್ದು ಸಕ್ಸಸ್ ಆಗಿಲ್ಲ, ಸುಮ್ಮನೆ ಹೆಸರಿಗೆ ಭಾಗ್ಯ. 2,000 ಕೊಟ್ಟು ಮನೆಯಲ್ಲಿ ಯಾರಿಗೂ ಅವ್ರವ್ರಿಗೆ ಏಜ ಮಾಡಿಕ್ಕೆ ಪೂರ್ತಿ ಹೆಣ್ಮಕ್ಳಿಗೆ ಯಾರೂ ಕೊಡಿಲ್ಲ. ಬಸ್ ಭಾಗ್ಯ, ಹೆಂಡತಿ ಕೂತಿದ್ರೆ ಬಸ್ ಗಂಡ ಹೋಗಿ ದುಡ್ಕೊಂಡ್ ಬರೋನು.
ಬ್ರ್ಯಾಂಡು, ಫೈರ್ ಒಬ್ಬ MP Muniswamy ಹೆಸರಿಟ್ಟು ಹೆಸರಿಟ್ಟು ಟಿಕೆಟ್ ಇಲ್ಲ ಅವರು ಅಪ್ಪಿದ ನಾಗಂಡ ಆಗ್ಬಿಡೋದು. ಮತ್ತೆಲ್ಲರೂ ಕೊಯ್ ಬೇಡ ಬೇಡ, ಏನ್ ಬೇಡ ಬೇಡ, ನಾನು ಸಾಮಾನ್ಯ ಕಾರ್ಯಕರ್ತ ಅಷ್ಟೇ, ನಾನು JDS ಕಾರ್ಯಕರ್ತ. ಇವತ್ತು ನಾನು ಬಂದಿದ್ದ ತಕ್ಷಣ ಎಂಟ್ರಿ ಆದ. ಇವತ್ತು ನೀವು ಎಷ್ಟು ಜನ ಕೂತಿದ್ದೀರಿ, 2 ಜನ ಆಚೆ ನಿಂತರು. ಇವತ್ತು ನಾನು ಹೇಳಿದೆ ಕಿಶೋರ್ ಈ ಒಂದು ಕಾಳಜಿ ಮೋಸ್ಟ್ಲಿ ಒಂದೇ ಪ್ರಶ್ನೆ ನಿಮಗೆ, ನಾನು ಡೈರೆಕ್ಟ್ ಪ್ರಶ್ನೆ ಬಂದ್ಬಿಡ್ತೀನಿ. ನಮ್ಮಲ್ಲಿ ಎರಡಿದೆ, ಮೋದಿ ಪರ ಮೋದಿ ವಿರೋಧ. ಇವತ್ತು ನಾವೆಲ್ಲ ಯೋಚನೆ ಮಾಡ್ಬೇಕಂತ ಒಂದು ದಿವಸ ಬಂದಿದೆ. ಮೋದಿ ಬೇಕೋ ಬೇಡವೋ, ಮೋದಿ ಬೇಕೋ ಬೇಡವೋ, ಆಚೆ ಬೇಡ ಅಂತಾರೆ ಕೆಲವರು. ಇವತ್ತು ಹೇಳ್ತೀನಿ, ಮೋದಿ ಪರ ವಿರೋಧ ಇಡೀ ಭಾರತ ದೇಶದಲ್ಲಿ ಇವತ್ತು ಚುನಾವಣೆ ನಡೀತದೆ. ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವ್ರಿಗಲ್ಲ, ನನಗಲ್ಲ, ಮೋದಿ ಅವ್ರಿಗೋಸ್ಕರ. ಈ ಮೋದಿ ನಮಗೆ ಬೇಕೋ ಬೇಡವೋ ತೀರ್ಮಾನ ಮಾಡಬೇಕಂತ ದಿವಸ ಇವತ್ತು ನಮಗೆ ಬರ್ತಾರೆ. ಇವತ್ತು ಸಾಕಷ್ಟು ಜನ ನಮ್ಮ ಬಗ್ಗೆ ಮಾತಾಡ್ತಾರೆ. ಏನಂತಂದ್ರೆ ಸಮೃದ್ಧಿ ಬಂದ ಕಾಂಗ್ರೆಸ್ ಮೊಘಲ್ ಕಾಲ ತಿನ್ನೇಶ ಎಲ್ಲ ಕಡೆ ಅವರು ಇಬ್ರು ತಿಂತಾರ, ಇಬ್ರು ಅದೇ ತಿಂತಾರ. ಬಹುಶಃ ಇವರ ಕಾಂಗ್ರೆಸ್ ನಾವು వాళ్ళు ఉండింటే అంటే మొగలు ఉండింటే మీరు నిలబెడతారు. మీరు కోలార్ ఎవరో నిలబెడతారు. పాప ఎవరో అక్కడి నుంచే తోడుకొచ్చినాం. వారికి పాప వైద్యంగా ఊరు తెలియదు, పేరు తెలియదు, మండలం తెలియదు, పంచాయతీ తెలియదు. వాళ్ళకి ఎవరికో ఒకరు కావాలి నిలబెట్టుకోవడం. ಇವತ್ತು ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ, ಮನಸ್ಸು ಇವತ್ತು ಚಿಂತಾಮಣಿ ಮಾತಾಡ್ತೀನಿ. ಇವತ್ತು ನಾನು ರಾಜಕಾರಣಕ್ಕೆ ಬಂದಿದ್ದು ಸನ್ಮಾನ ಕೃಷ್ಣಾರೆಡ್ಡಿ ನೋಡಿ. ఉండండి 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 ఉండండి, దగ్గరికి వస్తున్నాను, దగ్గరికి వస్తున్నాను. గాథ ಹೇಳ್ತಾರೆ, చదివినోడు పైలాయ, వినిపించుకున్నాడు పాసాయ. ಚೆನ್ನಾಗಿ ಓದೋನು ಪೈಲಾದನು, ಪಕ್ಕದಲ್ಲಿ ಕೇಳಿಸ್ಕೊಂಡವನು ಪಾಸಾದ. ನಾನು ಆತ ನೋಡ್ತಿದ್ದೆ, ಪ್ರತಿ ಸಾವಲ್ಲೂ ಕೃಷ್ಣಾರೆಡ್ಡಿ, ಪ್ರತಿ ಮದುವೆಯಲ್ಲೂ ಕೃಷ್ಣಾರೆಡ್ಡಿ, ಪ್ರತಿ ಊರಲ್ಲೂ ಕೃಷ್ಣಾರೆಡ್ಡಿ. ಚೆನ್ನಾಗಿ ಓದ್ಕೊಂಡು ನಾನು ಅದನ್ನ ನೋಡ್ತಾ ಇದ್ದೆ. ಪ್ರತಿ ಪ್ರೋಗ್ರಾಮ್ ಕೃಷ್ಣಾರೆಡ್ಡಿ ಫಾಲೋ ಮಾಡ್ತಾ ಇದ್ದೆ. ಬಹುಶಃ ಯಾರ ಕಡೆ ನೀರು ಬಂತು ಅಂತ ಗೊತ್ತಿಲ್ಲ, ಕೃಷ್ಣಾರೆಡ್ಡಿ ಸದನ ಕಡೆ ನೀರು ಬಂತು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಬೂಟಾಟಿಗಳಿಗೆ ಈ ಹೇಳ್ತಾರೆ ಸೀದಾ ಮೀಟಿಗೆ ಪಡ ಪಕ್ಕಿಗೆ ಹೋದ್ರು ಅಂತ. ಕೆಲವು ಎಲೆಕ್ಷನ್ ಬಂದಷ್ಟು ಅವ್ರ ಮನೆಗೆ ಹೋಗಲ್ಲ, ಪಕ್ಕದ ಮನೆಗೆ ಹೋಗ್ತಾರೆ. ಈ ತರ ವ್ಯವಸ್ಥೆನ ಬಿಟ್ಟು ಯಾವತ್ತು ನಾವು ಪಕ್ಷವನ್ನು ಕಟ್ತೀವಿ, ಅವತ್ತು ನಾವು ಗೆಲ್ತೀವಿ. ಇವತ್ತು ನಮ್ಮ ಒಂದು ಸೈದ್ಧಾಂತಿಕ ಒಂದು ಬದ್ಧತೆ ಇರಬೇಕು. ಸರ್ವೇ ಸಾಮಾನ್ಯದಲ್ಲಿ ದೇವೇಗೌಡರು ಮೋದಿ ಮೆಚ್ಚುವಂತ ಕೆಲಸ ಅಲ್ಲ ಅದು. ನಾನು ನೋಡಿದ್ದೀನಿ, ಮೋದಿ ವಿರೋಧ ಯಾರು ದೇವೇಗೌಡರು ಒಂದು ಕಾಲದಲ್ಲಿ. ಇವತ್ತು ದೇವೇಗೌಡರು ಮೋದಿ ಮೆಚ್ತಾರೆ ಅಂತಂದ್ರೆ ಇವತ್ತು ಯಾವ ಮಟ್ಟಕ್ಕೆ ದೇಶ ಬೇಕಂದ್ರೆ ನಾವು ಥಿಂಕ್ ಮಾಡಬೇಕು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕೂತಿದ್ದಾರೆ. ಒಬ್ಬ ಶಾಸಕರಿದ್ದೀನಿ, ಈ ಸರ್ಕಾರಕ್ಕೆ ಕುಡಿಲಿಕ್ಕೆ ನೀರು ಕೊಡ್ತಕ್ಕಂಥ ಗತಿ ಇಲ್ಲ ಸರ್ಕಾರಕ್ಕೆ. ಗ್ಯಾರಂಟಿ ಕಾಲ ಕುಡಿಲಿಕ್ಕೆ ನೀರು ಕೂಡ ಸರ್ಕಾರ ದುಡ್ಡಿಲ್ಲ. ಇವತ್ತು ಎಷ್ಟೋ ಸಲ ನಾನು ನೋವು ಹೇಳ್ಕೊಂಡಿದ್ದೀನಿ, ಎಂತ ಗತಿಗೆ ಸರ್ಕಾರದಲ್ಲಿ ಇವತ್ತು ಆಗಿದ್ದೀನಿ ನಾನು ಅಂತ. ನಮ್ಮ ಹತ್ರ ದುಡ್ಡಿಲ್ಲ, ನನಗೊಬ್ಬರಿಗೆ ಇಲ್ಲ, ಕಾಂಗ್ರೆಸ್ ಶಾಸಕರಿಗೂ ದುಡ್ಡಿಲ್ಲ. ಯಾವುದೇ ಸ್ಕೀಮ್ ಅಲ್ಲಿ ಗ್ಯಾರಂಟಿ ನುಡಿದಿದ್ದೇ ನುಡಿದಿದ್ದೇವೆ, ನುಡಿದಿದ್ದೇ ನುಡಿದಿದ್ದೇವೆ, ಬರೀ ಇದಕ್ಕೆ ಹೋಗ್ತಾರೆ. ದಯವಿಟ್ಟು ಯೋಚನೆ ಮಾಡ್ಕೊಳ್ಳಿ, ನೀವು ಹಾಕೋ ಒಂದೊಂದು ಓಟು ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವರಿಗೆ. ಜೆ ಕೃಷ್ಣಾರೆಡ್ಡಿ ಅವರಿಗೆ. ಈ ಚಪ್ಪಾಳೆ ಜೂನ್ 4ನೇ ತಾರೀಕು ಬರಬೇಕು. ನೀವೆಲ್ಲ ಈ ಸರಿ ಏನಾದ್ರು ಚಿಕ್ಕಬಳ್ಳಾಪುರದ ನಮ್ಮ ಚಿಂತಾಮಣಿಯಲ್ಲಿ ಬೇರೆ ಪಕ್ಷಕ್ಕಿಂತ ಕೃಷ್ಣಾರೆಡ್ಡಿ ಕಡಿಮೆ ಬಂದ್ರೆ ಮೋಸ ಮಾಡೋದು ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವರಿಗೆ. ಇದ್ದದ್ದು ನೀವು ಸರಿಯಾಗಿ ಮಾಡ್ತೀರಿ. ದಯವಿಟ್ಟು ಲಾಸ್ಟ್ ಟೈಮ್ ಮಾಡಿದಾಗ ಈ ತಪ್ಪು ಈ ಸರಿ ಮಾಡಕ್ ಹೋಗ್ಬೇಡಿ. ನಾವೆಲ್ಲ ಭಿಕ್ಷೆ ಬೇಡ ಬಂದಿದ್ವಿ, ಒಬ್ಬ ಮಲ್ಲೇಶ್ ಪರವಾಗಿ ಭಿಕ್ಷೆ ಬೇಡ ಬಂದಿದ್ವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕ್ಯಾಂಡಿಡೇಟ್ ಫಸ್ಟ್ ನಾನಾಗಿದೆ. ಎಲ್ಲ ಮಾಧ್ಯಮದಲ್ಲಿ ಟಿವಿಯಲ್ಲಿ ಸಮೃದ್ಧಿ ಮಂಜು, ಸಮೃದ್ಧಿ ಮಂಜು, ಸಮೃದ್ಧಿ ಮಂಜು. ಬಟ್ ನಾನು ಹೇಳಿದೆ, ನಾನೊಬ್ಬ ಶಾಸಕ ಇದ್ದೀನಿ, ನನ್ನ ಕನಸು ಜಾಸ್ತಿ ಇದೆ, ನನ್ನ ಕನಸಿನ ನನಸಾಗಿಲ್ಲ, ದಯವಿಟ್ಟು ನಾನು ಬಿಟ್ಬಿಡೋಣ, ಮಲ್ಲೇಶ್ ಬಾಬು ಮಾಡಿ. ಸಾಕಷ್ಟು ಜನ ಜಿಲ್ಲೆಯಲ್ಲಿ ಮಾತು ಮಾತಾಡ ಲೆಫ್ಟ್ ಕಮಿಟಿ ಕೊಟ್ಟಿದ್ದಾರೆ, ಗೋಬಿ ಕಮಿಟಿ ಕೊಟ್ಟಿದ್ದಾರೆ, ರೈಟ್ ಕೊಟ್ಟಿಲ್ಲ. ಫಸ್ಟ್ ಕೊಟ್ಟಿದ್ದು ನನಗೆ. ನಾನೇ ಹೇಳಿದೆ, ಒಂದು ವರ್ಷ ಇನ್ನೂ ಕಳೆದಿಲ್ಲ, ನನಗೆ ಸಾಕಷ್ಟು ಹಣ ಕಳ್ಕೊಂಡಿದ್ದೀನಿ, ದಯವಿಟ್ಟು ನಾನು ಟಿಕೆಟ್ ಬೇಡ, ಮಲ್ಲೇಶ್ ಬಾಬು ಕೊಡಿ, ನಾನು ಗೆಲ್ಸ್ಕೊಂಬರ್ತೀವಿ, ನಾವೆಲ್ಲ ಸೇರಿ ಗೆಲ್ಸ್ಕೊಂಬರ್ತೀವಿ ಅಂತ. ಇಲ್ಲಿರ್ತಕ್ಕಂಥ ನಾನು ಬರಗೆ ಸಮಾಜದ ಸಂದೇಶ ಕೊಡ್ತೀನಿ. ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ, ವ್ಯಕ್ತಿತ್ವ ಮುಖ್ಯ. ತುಂಬಾ ಒಳ್ಳೆ ಹುಡುಗ ಮಲ್ಲೇಶ್, ನನ್ನ ಸ್ನೇಹಿತ. 2 ಸತಿ ಸೋತಿದ್ದಾನೆ ಪಾಪ, ಆ ನೋವು ನಮ್ಗೆ ಗೊತ್ತಿದೆ. ಮೂರನೇ ಸತಿ ಸೋಲೋದಲ್ಲ, ಅವ್ನು ಸತ್ತಂಗೆ ಪಾಪ. ದಯವಿಟ್ಟು ಆ ನೋವನ್ನ ಅರ್ಥ ಮಾಡ್ಕೊಂಡು ನಿಮ್ಮನೆ ಮಗು ಅಂತ ತಿಳ್ಕೊಂಡು ಮಲ್ಲೇಶ್ ಬಾಬುನ ಗೆಲ್ಲಿಸಿ ಮತ್ತೊಮ್ಮೆ ವಿಜಯ ಪತಾಕೆ ಎಲ್ಲ ವಿಜಯ ರಥವನ್ನ ಚಿಂತಾಮಣಿ ಬರ್ತೀವಿ. ಯಾರ್ಯಾರು ನಮ್ಮ ಬಗ್ಗೆ ಎಲ್ಲೆಲ್ಲಿ ಮಾತಾಡ್ಕೊತಾರೆ ಅವ್ರಿಗೆ ಡೈರೆಕ್ಟ್ ಆಗಿ ಕಾಲ್ ಕೊಡ್ಲಿಕ್ಕೆ ಬರ್ತೀವಿ. ಯಾಕೆಂತಂದ್ರೆ ಇವತ್ತು ಸರ್ಕಾರದಲ್ಲಿ ಚಿಂತಾಮಣಿಯಲ್ಲಿ ಏನ್ ದಬ್ಬಾಳಿಕೆ ಇದೆ ಅಂತ ನಮ್ಗೆ ಗೊತ್ತಿದೆ, ಪೊಲೀಸ್ ವ್ಯವಸ್ಥೆ ಏನಾಗ್ತದೆ ಅಂತ ಗೊತ್ತಿದೆ, ತಾಲೂಕು ಆಫೀಸ್ ಏನಾಗ್ತದೆ ಗೊತ್ತಿದೆ. ಕೇವಲ ಕೆಲವು 45ರಿಂದ 50 ದಿವಸದಲ್ಲಿ ಇದು ಉತ್ತರ ಕೊಡೋ ಸಮಯ ಬಂದೇ ಬರುತ್ತೆ. ಕಾವಿ ನಾವು ತಾಳ್ಮೆಯಿಂದ ಕಾಯಬೇಕು. ಇವತ್ತಿನ ದಿವಸ ಸಾಕಷ್ಟು ಜನ ಮಾತಾಡತಕ್ಕಂಥ ವ್ಯಕ್ತಿಗಳಿದ್ದಾರೆ. ದಯವಿಟ್ಟು ಆ ಸಮಾಜ ಈ ಸಮಾಜ ವಾಡು ವೀಡು ಒಡಗೋಡು ಮಾಲೋಡು ಮಾಲೋಡು ಅಂದಿಲ್ಲ, ವ್ಯಕ್ತಿತ್ವ ಮುಖ್ಯ ಆಗ್ತದೆ. ಇವತ್ತು ನನಗೆ ಯಾವ ಒಂದು ಗೌಡ ಸಮಾಜ ನೋಡಿಲ್ಲ, ಕರ್ಕೊಂಡು ಅನ್ನ ಹಾಕೋದು. 30 ವರ್ಷಕ್ಕೆ ದೇವೇಗೌಡ ಕರ್ಕೊಂಡು ಅನ್ನ ಹಾಕೋದು. ನನ್ನ ಕ್ಯಾಶ್ ಯಾರಂತ ನೋಡಿಲ್ಲ.
ನಮಗೂ ಕೊಡ್ರಿ, ಯಾವ ನಮಗೂ ಒಂದೇನ ಗೌಡ್ರಿಗೆ ಎಷ್ಟು ಕೊಡ್ಬೇಕು, ಕುರುಬರಿಗೆ ಎಷ್ಟು ಕೊಡ್ಬೇಕು, ಬಲ್ದಿಗರಿಗೆ ಎಷ್ಟು ಕೊಡ್ಬೇಕು, SC ST ಎಷ್ಟು ಕೊಡ್ಬೇಕು, ಇದನ್ನೆಲ್ಲ ಕೊಡಿದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ನಮ್ಮನ್ನೆಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಜನರೆಲ್ಲ 1,95,000 ಕೋಟಿ ಸಾಲ ಮಾಡಿ 10 ತಿಂಗಳಲ್ಲಿ ನಮ್ಮನ್ನು ಮತ್ತೆ ಸಾಲದ ಇದಕ್ಕೆ ತಿರುಗಿಸವ್ರೆ. ಗ್ಯಾರಂಟಿಗಳು.
ಅಂತ ಹೇಳಿದ್ರೆ 5 ಗ್ಯಾರಂಟಿ 10 ಕೆಜಿ ಅಕ್ಕಿ ಕೊಡ್ತಾವ್ರ? ಕೊಡ್ತಾವ್ರ? 5 ಕೆಜಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ದೇವರು 5 ಕೆಜಿ 2 ಕೆಜಿ ಕಟ್ ಮಾಡಿ 1 ಕೆಜಿ ಸಿದ್ದರಾಮಯ್ಯನವರು, 1 ಕೆಜಿ ಕೇಂದ್ರಕ್ಕೆ ಇಟ್ಕೊಂಡು 2 ಕೆಜಿ ರಾಗಿ ಕೊಡ್ತಾ ಇರ್ತಕ್ಕಂಥದ್ದು ಇವರು ಮಣ್ಣಿನ ರಾಗಿ. ನಿಮ್ಗೆಲ್ಲ ಕರೆಂಟ್ ಫ್ರೀ ಅಂತ ಹೇಳಿದ್ರು. ಇವತ್ತು 24 ಅವರ್ಸ್ ನಮ್ಗೆ ಕತ್ತರ ಬಗ್ಗೆ ಕೊಟ್ಟಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಅವರು. ನಮ್ಮ ಮಕ್ಕಳಿಗೆ ನಿರುದ್ಯೋಗ ಭತ್ಯೆ 3-3 ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ನಮ್ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿರ್ತಕ್ಕಂಥವ್ರೆಲ್ಲ ಡಿಗ್ರಿ ಓದಿರೋರು. ನಿಮ್ಗೆ 3,000 ಗೊತ್ತಾಯ್ತಾ? ಗೊತ್ತಾಯ್ತೇನಪ್ಪ? ಮತ್ತೆ ನೀವು ಯಾಕೆ ಹಾಕ್ತೀರಿ ಕಾಂಗ್ರೆಸ್ ಕೊಟ್ಟು? ಯಾಕೆ ಹಾಕ್ತೀರಿ ನೀವು ಕಾಂಗ್ರೆಸ್ ಕೊಟ್ಟು? ನಮ್ಮಲ್ಲಿ ಮನೆಯಲ್ಲಿ ಹೆಣ್ಮಕ್ಳಿಗೆ ಮನೆ ಯಜಮಾನಿಗೆ 2,000-2,000 ಕೊಡ್ತೀನಿ ಅಂತ ಹೇಳಿದ್ರು. ಅದನ್ನು 10% ಕೊಟ್ಟಿಲ್ಲ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಾ ಬೇಡ? ಆಗ್ಬೇಕನ್ನೋರೆಲ್ಲ ಕೈ ಎತ್ತಿ ನೋಡೋಣ. ನಿಮ್ಗೆ ಇಷ್ಟ ಇಲ್ಲ? ಆಗ್ಬೇಕಂತ ಇಷ್ಟ ಇರೋರೆಲ್ಲ ಮಲ್ಲೇಶ್ ಬಾಬು ಕೋಟ್ ಹಾಕ್ತಿರ್ತಾನೆ, ಹಾಕ್ತಿರ್ತಾನೆ. ಏನು ಗುರುತು? ಏನು ಏನು ತೆನೆ ಅಂತ ರೈಲು ಮಳೆ ಅಥವಾ ಮೊಬೈಲ್ ಐತೆ ಅಂತ ಹುಡ್ಕಾಡ್ಕೊಂಡು. ಅದಕ್ಕೋಸ್ಕರ ನೀವೆಲ್ಲ ಅವಾಗವಾಗ ನಾವು ಬೈಕೊಂಡಿರ್ತೀವಿ. ನಾವು ಕೃಷ್ಣಾರೆಡ್ಡಿ ಅಣ್ಣವರೆಲ್ಲ ಈ ರಾಜಕಾರಣದಲ್ಲಿ ಯಾರು ಪರ್ಮನೆಂಟ್ ಶತ್ರುಗಳು ಇಲ್ಲ, ಪರ್ಮನೆಂಟ್ ಮಿತ್ರರು ಇಲ್ಲ. ಸನ್ಮಾನ್ಯ ದೇವೇಗೌಡರು.